ಜನಪ್ರತಿನಿಧಿಗಳು, ಸರ್ಕಾರ, ನಾವು ಕೆಳಗೆ ಕೂತಿದ್ದೇವೆ, ನಮ್ಮ ಮೇಲೆ ಜನ ಕೂತಿದ್ದಾರೆ.
ಬಿಲ್ ಕೊಡಿ ಮಾರ್ರೆ, ಬಿಲ್ ಇದೆ.
ನಾವು ಏನ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ಅವ್ರ ಮೇಲೆ ಕೂತು ನೋಡ್ಬೇಕು ಅಂತಾನೆ ಆ ಉದ್ದೇಶದಿಂದನೇ ಕರ್ನಾಟಕ ವಿಧಾನಸಭೆಯಲ್ಲಿ ಪ್ರೇಕ್ಷಕರ ಆಸೀನವನ್ನ ನಮ್ಮ ತಲೆ ಮೇಲೆ ಇಟ್ಟಿರೋದು ಯಾಕೆ ಅಂದ್ರೆ, ವ್ಯಕ್ತಿಗೆ ಗೌರವ ಕೊಡಬೇಕು, ವ್ಯಕ್ತಿಯ ಕಸುಬಿಗೆ ಅಲ್ಲ.
ಏನ್ ಮಾಡ್ತೀನಿ ಇನ್ನು ನೆಕ್ಸ್ಟ್
ಆದ್ರೂ ಕೂಡ ನಾವಿವತ್ತು ವ್ಯಕ್ತಿಯ ಸ್ಥಾನಮಾನ, ಆಸ್ತಿ, ಅಂತಸ್ತು, ಅವರ ಜಾತಿ ನೋಡಿ ಗೌರವ ಕೊಡುವಂತ ಮನೋಭಾವ ಇವತ್ತಿಗೂ ನಮ್ಗೆ ಹೋಗಿಲ್ಲ. ಇಲ್ಲಿ ವೃತ್ತಿ ಮುಖ್ಯ ಅಲ್ಲ, ವ್ಯಕ್ತಿ ಮುಖ್ಯ. ಅವರಿಗೆ ನಾವು ಕೂಡ ಸರ್ಕಾರದಿಂದ ಸ್ವಾಗತ ಮಾಡ್ತೇವೆ. ಅದು ಏನು ತಾವೇ ಆಲೋಚನೆ ಮಾಡಿ ಕರೆಸಿದಿರೋ ಅಥವಾ ಅವರು ಮನವಿ ಮೇಲೆ ಬಂದಿದಾರೋ, ಒಟ್ಟಾರೆ ಬಹಳ ಒಳ್ಳೆಯದು, ಇದು ಬಹಳ ಒಳ್ಳೆಯದು.
ಇಲ್ಲ,
ಯಾಕಂದ್ರೆ ಈ ನಮ್ಮ ವಿಧಾನಸಭೆ ವಿನ್ಯಾಸ ಹೇಗಿದೆ ಅಂತ ಹೇಳಿದ್ರೆ, ಜನಪ್ರತಿನಿಧಿಗಳು, ಸರ್ಕಾರ, ನಾವು ಕೆಳಗೆ ಕೂತಿದ್ದೇವೆ, ನಮ್ಮ ಮೇಲೆ ಜನ ಕೂತಿದ್ದಾರೆ.
ಬಿಲ್ ಕೊಡಿ ಮಾರ್ರೆ, ಬಿಲ್ ಇದೆ.
ನಾವು ಏನ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ಅವ್ರ ಮೇಲೆ ಕೂತು ನೋಡ್ಬೇಕು ಅಂತಾನೆ ಆ ಉದ್ದೇಶದಿಂದನೇ ಕರ್ನಾಟಕ ವಿಧಾನಸಭೆಯಲ್ಲಿ ಪ್ರೇಕ್ಷಕರ ಆಸೀನವನ್ನ ನಮ್ಮ ತಲೆ ಮೇಲೆ ಇಟ್ಟಿರೋದು ಯಾಕೆ ಅಂದ್ರೆ,
ಏನ್ ಮಾಡ್ತೀನಿ ಇನ್ನು ನೆಕ್ಸ್ಟ್
ಇರಬಹುದು, ಎಲ್ಲ ಕಡೆ ಇರಬಹುದು. ಕಾರಣ ಏನು?
ಕರೆಂಟ್ ಬಿಲ್ ಇದೆ, ಕರೆಂಟ್ ಬಿಲ್ ಕೊಡಿ.
ನಮ್ಮ ಮೇಲೆ ಜನ ಇದ್ದಾರೆ, ಅವರನ್ನ ಸರ್ವ್ ಮಾಡ್ಲಿಕ್ಕೆ ನಾವಿಲ್ಲಿ ಕೂತಿರೋದು. ಇವತ್ತು ಶ್ರೇಣೀಕೃತ ಸಮಾಜದಲ್ಲಿ ಪೌರ ಕಾರ್ಮಿಕರನ್ನ ನಾವು ಕಟ್ಟ ಕಡೆಯ ಸ್ಥಳದಲ್ಲಿ ನಿಲ್ಲಿಸಿ ನೋಡುವಂತ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಸರ್ಕಾರದ ಮೇಲೆ ಬಂದು ಪೌರ ಕಾರ್ಮಿಕರು ಕೂತಿದ್ದಾರೆ ಅಂತ ಹೇಳಿದ್ರೆ ಇದು ಸಮ ಸಮಾಜದ ಒಂದು ಸಂದೇಶ ಇದರ ಮುಖಾಂತರ ಹೋಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ನಾವು ಒಂದೇ ಒಂದ್ ನಿಮಿಷ
ಆಯ್ತು, ಮಾತಾಡಿ ಮುಗಿಸಿ ಮತ್ತೆ ಮಾತಾಡಿ ನೆಕ್ಸ್ಟ್.
ಈಗ ಅವ್ರೇನು ಮಾತಾಡ್ತಾರೆ ಸರ, ನೀವು ಅವಕಾಶ ಕೊಡ್ರಿ, ಮಾತಾಡ್ತಾರೆ ಅವರು.
ನಿಲ್ಲಿ, ಅವ್ರೇನೋ ಮಾತಾಡ್ತಾರೆ, ಆಯ್ತು ಮಾತಾಡಿ ಮುಗಿಸ್ಲಿ. ನಾನು ಕೊಡು, ಒಬ್ಬರಿಗೆ ಕೊಡು ಈ ಕಡೆಯಿಂದ.
ಮಾನ್ಯ ಅಧ್ಯಕ್ಷರೇ, ನಾವು ವ್ಯಕ್ತಿಗೆ ಗೌರವ ಕೊಡಬೇಕು, ವ್ಯಕ್ತಿಯ ಕಸುಬಿಗೆ ಅಲ್ಲ. ಆದ್ರೂ ಕೂಡ ನಾವಿವತ್ತು ವ್ಯಕ್ತಿಯ ಸ್ಥಾನಮಾನ, ಆಸ್ತಿ, ಅಂತಸ್ತು, ಅವರ ಜಾತಿ ನೋಡಿ ಗೌರವ ಕೊಡುವಂತ ಮನೋಭಾವ ಇವತ್ತಿಗೂ ನಮ್ಗೆ ಹೋಗಿಲ್ಲ. ಇಲ್ಲಿ ವೃತ್ತಿ ಮುಖ್ಯ ಅಲ್ಲ, ವ್ಯಕ್ತಿ ಮುಖ್ಯ. ಆ ರೀತಿಯಾಗಿ ಒಂದು ಸಮಾಜದಲ್ಲಿ ನಮ್ಮ ಸಮಾಜವನ್ನ ಸ್ವಚ್ಛವಾಗಿ ಇಡ್ತಕ್ಕಂಥ, ಸಮಾಜದ ಸೇವೆಯನ್ನ ಮಾಡ್ತಕ್ಕಂಥ ಪೌರ ಕಾರ್ಮಿಕರು ಕೂಡ ಬಂದು ಇವತ್ತು ವಿಧಾನಸಭೆ ಅಧಿವೇಶನದಲ್ಲಿ ಭಾಗವಹಿಸೋದು ಅಷ್ಟೇ ಅಲ್ಲ, ನಮ್ಮ ಮೇಲೆ ಕೂತು ಸರ್ಕಾರ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ ಇಲ್ವಾ ಅಂತ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಸಮ ಸಮಾಜ ಅಷ್ಟೇ ಅಲ್ಲ, ಪ್ರಜಾಪ್ರಭುತ್ವ ಸರಿಯಾಗಿ ಕೆಲಸ ಮಾಡೋದಕ್ಕೂ ಕೂಡ ಇದು ಬಹಳ ಸಹಕಾರಿ ಆಗ್ತಕ್ಕಂಥ ವಿಷಯ. ಆ ಕಾರಣಕ್ಕಾಗಿ ಅವರಿಗೂ ಸ್ವಾಗತ ಮಾಡ್ತೇನೆ. ತಾವೇನಾದ್ರೂ ವಿಶೇಷ ಆಸಕ್ತಿ ತಗೊಂಡು ಅವ್ರನ್ನ ಆಹ್ವಾನ ಮಾಡಿದ್ರೆ ನಾನು ತಮಗೂ ಅಭಿನಂದನೆ ಸಲ್ಲಿಸ್ತೇನೆ. ಪೌರ ಕಾರ್ಮಿಕರು ಕೂಡ ಬೇರೆಯವರಷ್ಟೇ ಸಮಾನ ಹಕ್ಕು ಅವರಿಗೆ ಇದೆ ಅನ್ನುವಂತ ಸಂದೇಶ ಇದರ ಮುಖಾಂತರ ಸಮಾಜಕ್ಕೆ ಹೋಗ್ಲಿ ಅಂತ ನಾನು ಆಶಿಸ್ತೇನೆ.